ನಮ್ಮ Y M Reddy sir ಅವರು ನಾವು ಗಣೇಶನ್ಗೆ ಟೀ ಶರ್ಟ್ ಕೇಳಿದ್ವಿ. ನಮ್ಮ ಪಾಳ್ಯದವರು ಐವತ್ತು ನೂರು ಟಿ ಐವತ್ತು ಟೀ ಶರ್ಟ್ ಕೇಳಿದ್ರೆ ಹತ್ತು ಸಾವಿರ ಸಹಾಯ ಮಾಡಿದ್ದಾರೆ ಗಣೇಶನ್ ಟೀ ಶರ್ಟ್ಗೆ. ನಮ್ಮದು ಬಂದು ನಲ್ಲಂಡಳ್ಳಿ ಎಲ್ಲೇಶ್ ಅಂದ್ಬಿಟ್ಟು ನಮ್ಮ ಹೆಸರು. ನಮ್ಮ ಇವ್ರೂರ್ ಪಕ್ಕದಲ್ಲೇ ನಮ್ಮೂರು. ನಾವು ಕೇಳಿದ ತಕ್ಷಣ ಬನ್ನಿ ಅಂತ ಹೇಳಿದ್ರೆ ಆಫೀಸ್ ಕಡೆ ಕರೆದು ನಮ್ಗೇನು ಹೆಲ್ಪ್ ಮಾಡಿದ್ದಾರೆ. ಅದು ಹುಡುಗರ್ಗೆ ಐವತ್ತು ಜನ ಹುಡುಗರಿಗೂ ನಾವು ಹಂಚಿದ್ರೆ ಆ ಇದ್ರನಿಂದ ಗಣೇಶ್ ಇದ್ರನಿಂದ ಒಂದು ಸನ್ಮಾನ ಕಾರ್ಯಕ್ರಮ ನಾವು ಮಾಡ್ಬೇಕು ಅನ್ಕೊಂಡಿದ್ರೆ ಅದು ನಾವು ಮಾಡಿದ್ವಿ. ನಾವು ಕೇಳಿದ ತಕ್ಷಣ ನಮಗೆ ಸಹಾಯ ಮಾಡಿದ್ರಿಗೆ ನಾವು Y M Reddy ಅವರಿಗೆ ಸನ್ಮಾನ ಕಾರ್ಯಕ್ರಮ ಹೆಲ್ಪ್ ಮಾಡಿದ್ದಾರೆ ನಮ್ಗೆ. ನಾವು ಅದು ಸನ್ಮಾನ ಕಾರ್ಯಕ್ರಮ ನಾವು ಮಾಡ್ತಾ ಇದ್ದೀವಿ. ಯಾವುದೇ ಹೆಲ್ಪಿಂಗ್ ನೇಚರಲ್ಲಿ ಬಡವರು ಸಡವರು ಮದುವೆ ಇಲ್ಲೇ ಒಂದು ಯಾವ್ರು ಇರ್ಲಿ ಕೇಳಿದ ತಕ್ಷಣ ನಮ್ಗೆ ಸುಮಾರು ಸಹಾಯ ಮಾಡಿದ್ದಾರೆ. ಊರಲ್ಲಿ ಕೂಡ ನಮ್ಗೆ ಹೆಲ್ಪಿಂಗ್ ನೇಚರ್ ಮಾಡಿದ್ದಾರೆ. ಊರಲ್ಲಿ ಮನೆಗಳು ಕಟ್ಟೋರ್ಗೆ ಕೊಟ್ಟಿದ್ದಾರೆ, ಮದುವೆಗಳು ಮಾಡ್ಕೊಳಕ್ ಮಾಡಿದ್ದಾರೆ, ಹಾಸ್ಪಿಟ್ಲ್ ಇರ್ಲಿ ಯಾವ್ದು ಅಂದ್ರಿಗೂ ಒಂದು ಬಡವ್ರಿಗೆ ಸಹಾಯದಲ್ಲಿ ನಿಂತ್ಕೊಂಡಿದ್ದಾರೆ. ಅವ್ರು ಇರೋವರೆಗೂ ಅದೇ ತರ ಮಾಡ್ತಾ ಇದ್ದಾರೆ. ನಮ್ಮ ಸರ್ಕಲ್ ಅಲ್ಲಿ ಅವ್ರದ್ದೇ ಇದು, ನಮ್ಮ ಎಸ್ ಆರ್ ಎನ್ ಕ್ರಾಸ್ ಅಲ್ಲ, ವೈ ಎಂ ರೆಡ್ಡಿ ಸರ್ಕಲ್ ಅಂತ ನಾವು ಇಡೋಣ ಅಂತ ಪ್ಲಾನ್ ಮಾಡಿದ್ವಿ ನಾವು. ಆ ತರ ನಮ್ಗೆ ಒಳ್ಳೆ ಇದು ಮಾಡಿದ್ದಾರೆ.
ಈ ಒಂದು ಗಣೇಶ ಚತುರ್ದಶಿ ಹಬ್ಬದ ಪ್ರಯುಕ್ತ ಮುಳಬಾಗಿಲು ಟೌನ್ ಪಾಳ್ಯದ ಯುವಕರ ಸಂಘದಿಂದ ನಮ್ಮ ಖ್ಯಾತ ವಕೀಲರಾಗಿರ್ತಕ್ಕಂಥ Y M Reddy sir ಅವರಿಗೆ ವೈ ಸಾರ್ ಹತ್ರ ಬಂದು ಆರ್ಥಿಕ ಸಹಾಯವನ್ನು ಕೇಳಿದಾಗ ತುಂಬ ಹೃದಯದಿಂದ ಅವರು ಟೀ ಶರ್ಟ್ನ ವ್ಯವಸ್ಥೆ, ಇನ್ನು ಬೇರೆ ರೀತಿಯಾಗಿರ್ತಕ್ಕಂಥ ವ್ಯವಸ್ಥೆ ಕೂಡ ಮಾಡಿರ್ತಾರೆ. ಅದಕ್ಕೆ ಆ ಒಂದು ಋಣ ನಾವು ಇಟ್ಕೋಬಾರ್ದು. ಸಾರ್ ಹತ್ರ ಇಷ್ಟೊಂದು ಹಣ ಸಹಾಯವನ್ನು, ಧನ ಸಹಾಯವನ್ನು ಪಡೆದಿರೋದಕ್ಕೆ ನಾವು ಅವರಿಗೆ ಯಾವಾಗಲೂ ಕೂಡ ಋಣಿಯಾಗಿರ್ತೀವಿ ಅಂತ ಅವರಿಗೆ ಹೂವಿನ ಹಾರ ಮುಖಾಂತರ ಅವರ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದಾರೆ. ಮತ್ತೆ ಇದೇ ರೀತಿಯಾಗಿರ್ತಕ್ಕಂಥ ಮುಳಬಾಗಿಲು ತಾಲೂಕಿನಲ್ಲಿ ಯುವಕರಿಗೆ ಯಾವಾಗಲೂ ಕೂಡ ಪ್ರತಿ ವರ್ಷ ಕೂಡ ಅವರ ಸಹಾಯ ಹಸ್ತ ಇರುತ್ತೆ ಅಂತ ಹೇಳ್ತಾ ನನ್ನ ಎರಡು ಮಾತು ಮುಗಿಸ್ತಾ ಇದ್ದೀನಿ.